Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಕನ್ನಡದ ಒಂದನೇ ತರಗತಿಯ ಪುಸ್ತಕವಾದ ಸವಿ ಕನ್ನಡ ಇದರಲ್ಲಿನ ಪಾಠ ಒಂಬತ್ತು ಚಂದಿರನೇತಕೆ ಓಡುವನಮ್ಮ ಇದು ಪದ್ಯ, ಇದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಫಸ್ಟಿಗೆ ಇದು ಪಾಠ ಪದ್ಯವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪಾಠಪೂರ್ವ ಚಟುವಟಿಕೆಗಳನ್ನು ನೋಡೋಣ. ನೋಡಿ, ಇಲ್ಲಿ ಪಾಠ ಒಂಬತ್ತು ಪಾಠಪೂರ್ವ ಚಟುವಟಿಕೆ, ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಆಗಸ, ಚಂದಿರ, ರವಿ, ತಾರೆ, ಮೋಡ, ಮನೆ, ದೀಪ, ನೀರಿನ ಅಲೆ. ಓಕೆ, ಇವಾಗ ಪದ್ಯವನ್ನು ನೋಡೋಣ. ಪಾಠ ಒಂಬತ್ತು ಚಂದಿರನೇತಕೆ ಓಡುವನಮ್ಮ ಪದ್ಯ, ಕವಿ ನಿ ರೇ ಹಿರೇಮಠ್. ಓಕೆ, ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಂದ ಹಾಡಿಸಿ ಅಂತ ಇದೆ. ಓಕೆ, ಚಂದಿರನೇತಕೆ ಓಡುವನಮ್ಮ ಮೋಡಕ್ಕೆ ಹೆದರಿಹನೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವವೆ, ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ಸೆರೆಯನ್ನು ಹಿಡಿ ಹರಿ ಹರಿಯುತ ಬಾನಲಿ ತೇಲುವನು, ಚಂದಿರ ನೆನ್ನೆಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ನಾನು ಓಡಲು ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು, ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು, ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನೆಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ. ಓಕೆ, ಇದು ಪದ್ಯ ಆಯಿತು. ಇವಾಗ ಅಭ್ಯಾಸವನ್ನು ನೋಡೋಣ. ನೋಡಿ, ಇಲ್ಲಿ ನಾನು ನೋಟ್ಸನ್ನು ರೆಡಿ ಮಾಡಿದ್ದೀನಿ. ಒಂಬತ್ತು ಪಾಠ ಚಂದಿರನೇತಕೆ ಓಡುವನಮ್ಮ, ಇದು ಪದ್ಯ. ಅ ಅಭ್ಯಾಸ, ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಓಕೆ, ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಚಂದಿರ ಬೆದರಿಹನೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ, ಇಲ್ಲಿ ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದಿರ ಬಿಗಿಯುವವೆ, ಮಂಜಿನ ಡ್ಯಾಶ್ ಮೋಡವು ಕರಗಲು ಚಂದಿರ ನಗುತಿಹನು, ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ನಾನು ಓಡಲು ತಾನೂ ಓಡುವ ಚೆನ್ನಿಗ ಚಂದಿರನು. ಓಕೆ, ಇವಾಗ ಪದ್ಯದ ಒಂದು ಸಾಲನ್ನು ನೀಡಿದೆ, ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಓಕೆ, ಚಂದಿರನೇತಕೆ ಓಡುವನಮ್ಮ, ಈ ಫಸ್ಟ್ನೇ ಲೈನ್ ಕೊಟ್ಟಿದ್ದಾರೆ, ಎರಡನೇ ಸೆಕೆಂಡ್ ಲೈನನ್ನು ನಾವು ಬರಿಬೇಕು. ಓಕೆ, ಚಂದಿರನೇತಕೆ ಓಡುವನಮ್ಮ ಮೋಡಕ್ಕೆ ಹೆದರಿಹನೆ. ಆ ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ನಾವು ಮೋಡಗಳಾಗಿಹವೆ ಅಂತ ಬರಿಬೇಕು. ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಡ್ಯಾಶ್, ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲಿ ತೇಲುವನು. ಓಕೆ ಅಂತ ಬರಿಬೇಕು. ನೆಕ್ಸ್ಟ್ ಇವಾಗ ನೋಡಿ, ಇಲ್ಲಿ ಈ ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ನೀಡಲಾಗಿದೆ. ಈ ಪದಗಳನ್ನು ಓದಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಚಂದಿರ, ಮೋಡ, ಅಲೆ, ಅರಳೆ, ಗಾಳಿ, ನಗು, ಹರಿ, ಬಾನು, ಗೆಳೆಯ, ನಾನು, ಓಡು, ಮನೆ, ಗೆ ಬೆಳಕು, ಮನ, ಬೆಳಗು. ಓಕೆ, ಇವು ಈ ಪದ್ಯದಲ್ಲಿ ಬಳಕೆಯಾಗಿರುವಂತಹ ಪದಗಳು. ಚಿತ್ರ, ಈ ಅಭ್ಯಾಸ ಚಿತ್ರಗಳನ್ನು ತೋರಿಸಿ ಅವು ಏನೆಂದು ಮಕ್ಕಳನ್ನು ಪ್ರಶ್ನಿಸಿ ಉತ್ತರ ಪಡೆಯಿರಿ ಅಂತ ಇದೆ. ಓಕೆ, ಮೊದಲನೆಯ ಚಿತ್ರ ಆನೆ, ಕರಡಿ, ಗಡಿಯಾರ, ಆಕಳು, ಚಕ್ಕಡಿ, ರಥ.